ಪ್ಯಾರಾ ಟೈಕೊಂಡೋ ಕಾಂಪಿಟೇಷನ್ ಇದು ಉತ್ತರ ಪ್ರದೇಶದ ಸಹರಾನ್ಪುರದಲ್ಲಿ ನಡೆದಿತ್ತು. ಈ ರಾಷ್ಟ್ರೀಯ ಕ್ರೀಡೆ ಆಗಿದ್ದರಿಂದ ಎಲ್ಲ ರಾಜ್ಯಗಳಿಂದ ಈ ಟೈಕೊಂಡೋಗೆ ಸ್ಪರ್ಧೆಗೆ ಆಗಮಿಸಿದ್ದವು. ಅದರಲ್ಲಿ ನಮ್ಮ ಕರ್ನಾಟಕದ ವತಿಯಿಂದ ಒಟ್ಟು 13 ಜನ ಭಾಗವಹಿಸಿದ್ದರು. 13ರಲ್ಲಿ ನಮ್ಮ ಧಾರವಾಡದಿಂದ ಐದು ಜನ ಸ್ಪರ್ಧಿಗಳು ಭಾಗವಹಿಸಿದರು. ಇಲ್ಲಿ ಭಾಗವಹಿಸಿದಂಥ ಸುಮಾರು 13 ಜನರಲ್ಲಿ ಸುಮಾರು ಎಂಟು ಜನರಿಗೆ, ಏಳು ಜನರಿಗೆ ಬಂಗಾರದ ಪದಕ ಮತ್ತು ಬೆಳ್ಳಿ ಪದಕ ಹಾಗೂ ಬ್ರಾಂಜ್ ಪದಕ ಲಭಿಸಿವೆ. ಟೋಟಲಿ ಆಗಿ ನಮ್ಮ ರಾಜ್ಯದಿಂದ ಭಾಗವಹಿಸಿದಂಥ ಸ್ಪರ್ಧಿಗಳು ರಾಷ್ಟ್ರ ಮಟ್ಟದಲ್ಲಿ ಅತಿ ಮುಖ್ಯವಾಗಿ ಅಂದರೆ ರನ್ನರ್ಸ್ ಅಪ್ ಪಡೆದದ್ದು ನಮಗೆ ಭಾಳ ಹೆಮ್ಮೆಯ ವಿಷಯ.
ನಾವು ಬೆಳಗಾವಿ, ನಾವು ಕರ್ನಾಟಕದಿಂದ ಸುಮಾರು 15 ಜನ ಸ್ಪರ್ಧಾರ್ಥಿಗಳು ಉತ್ತರ ಭಾರತದಲ್ಲಿ ನಡೀತಿರತಕ್ಕಂತಹ 7ನೇ ರಾಷ್ಟ್ರೀಯ ಪ್ಯಾರಾ ಟೈಕೊಂಡೋ ಸ್ಪರ್ಧೆಯಲ್ಲಿ ನಾವು ಕರ್ನಾಟಕವನ್ನು ಪ್ರತಿನಿಧಿಸಿದ್ದೀವಿ. ಅದರಲ್ಲಿ ಒಂಬತ್ತು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದೇವೆ. ಅದರಲ್ಲಿ ಆರು ಬಂಗಾರ, ಎರಡು ಕಂಚು, ಒಂದು ಬೆಳ್ಳಿ ಒಂದು ಪಡೆದುಕೊಂಡಿದ್ದೇವೆ. ಅಲ್ಲಿ ವಿಶೇಷ ಚೇತನರಾಗಿ ವಿವಿಧ ಪ್ರಕಾರದ ವಿಶೇಷ ಚೇತನರೆಲ್ಲರೂ ಭಾಗವಹಿಸಿದ್ರು. ನಾವು ಅದರಲ್ಲಿ ಭಾಗವಹಿಸಿಕೊಂಡು ಅತ್ಯಂತ ಸಮರ್ಥವಾಗಿ ನಾವು ಫೈಟನ್ನು ನೀಡಿ ನಾವು ಬಂಗಾರ ಪದಕಗಳನ್ನು ಗೆದ್ದಿದ್ವಿ. ಜೊತೆಗೆ ನಮ್ಮ ಅತ್ಯುತ್ತಮ ಪರ್ಫಾರ್ಮೆನ್ಸ್ನಿಂದ ಮತ್ತು ಮೆಡಲ್ಸ್ಗಳಿಂದಾಗಿ ನಮಗೆ ರಾಷ್ಟ್ರ ಮಟ್ಟದಲ್ಲಿ ರನ್ನರ್ ಅಪ್ ಪ್ರಶಸ್ತಿ ಕೂಡ ಸಿಕ್ತು. ಅದು ಒಂದು.